ಎಲ್ರಿಗೂ ನಮಸ್ಕಾರ. ಏನು ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ದೊಡ್ಡಬಳ್ಳಾಪುರ ತಾಲೂಕು ತೂಬಗೆರೆಯಲ್ಲಿ ಏಕಾದಶಿ ಹಬ್ಬದ ಪ್ರಯುಕ್ತ ಮೂರನೇ ದಿನ ಭೂತನೆರಿಗೆ ಕಾರ್ಯಕ್ರಮ ನಡೀತತೆ. ಈ ಸಾರಿ ಕೂಡ ಭೂತನೆರಿಗೆ ಕಾರ್ಯಕ್ರಮ ನಡೀತು. ಈ ಭೂತನೆರಿಗೆ ಕಾರ್ಯಕ್ರಮಕ್ಕೆ ಹಲವಾರು ಭಕ್ತಾದಿಗಳು ಭಾಗವಹಿಸಿದರು. ಇದರ ಜೊತೆಯಲ್ಲಿ ತೂಬಗೆರೆ ಸುತ್ತಮುತ್ತಲೂ ಅಲ್ಲದೆ ಬೆಂಗಳೂರು ಮತ್ತು ಇತರೆ ಕಡೆಯಿಂದ ಕೂಡ ಭಕ್ತಾದಿಗಳು ಬರ್ತಾರೆ. ಯಾತಕ್ಕೆ ಬರ್ತಾರೆ ಅಂತಂದರೆ, ಇದು ಭೂತನೆರಿಗೆ 600 ವರ್ಷಗಳಿಂದ ನಡೀತಾ ಇರತಕ್ಕಂಥ ಭೂತನೆರಿಗೆ ಕಾರ್ಯಕ್ರಮ. ಕರಿಯಣ್ಣ ಮತ್ತು ಕೆಂಚಣ್ಣ ಎಂಬ ಭೂತಗಳನ್ನು ತೂಬಗೆರೆಯಲ್ಲಿರ್ತಕ್ಕಂಥ ವೆಂಕಟರಮಣ ಸ್ವಾಮಿ ದೇವಸ್ಥಾನದಲ್ಲಿ ಪೂಜೆ ಮಾಡಿ ಅಲ್ಲಿಂದ ಅಲ್ಲಿ ಊರ ಪಕ್ಕದಲ್ಲಿನೇ ದೇವಸ್ಥಾನ ಇದೆ, ಭೂತನೆರಿಗೆ ದೇವಸ್ಥಾನ ಇದೆ. ಆ ಭೂತನೆರಿಗೆ ದೇವಸ್ಥಾನದಿಂದ ಶುರುವಾಗುತ್ತೆ ಭೂತನೆರಿಗೆ ನೃತ್ಯ ಮತ್ತು ಇತರ ಕಾರ್ಯಕ್ರಮಗಳು. ಈ ಸಾರಿ ವಿಶೇಷತೆ ಏನು ಅಂತಂದರೆ, ಭೂತನೆರಿಗೆ ಕಾರ್ಯಕ್ರಮಕ್ಕೆ ಏಕಾದಶಿ ಹಬ್ಬದ ಮೂರನೇ ದಿನ ಬಂದಿರೋದ್ರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಯುವಕರು ಮತ್ತು ಭಕ್ತಾದಿಗಳು ಭಾಗವಹಿಸಿ ಭೂತನೆರಿಗೆ ಕಾರ್ಯಕ್ರಮವನ್ನು ಸಂಭ್ರಮದಿಂದ ಆಚರಣೆ ಮಾಡ್ತು. ಅಂದರೆ ಆಚರಣೆ ಅಂತಂದರೆ ಭೂತನೆರಿಗೆ ವಿಶೇಷ ಏನು ಅಂತಂದರೆ, ದೇವಸ್ಥಾನದಲ್ಲಿ ಆ ಭೂತವನ್ನು ಎತ್ಕೊಂಡು ಓಡಾಡ್ತಕ್ಕಂಥ ಆ ಇಬ್ಬರು ಇದ್ದಾರಲ್ಲ, ಕರಿಯಣ್ಣ ಮತ್ತು ಕೆಂಚಣ್ಣ ಅಂತ, ಅವರಿಗೆ ಹಸು ಜಾಸ್ತಿ. ಆ ಹಸುವನ್ನು ನಿಭಾಯಿಸೋದಕ್ಕೋಸ್ಕರ ಈ ಸಾರಿ ಹಲಸಿನ ಹಣ್ಣು ಮತ್ತು ಬಾಳೆಹಣ್ಣಿಂದ ರಸಾಯನ ಮಾಡಿ ಒಂದು 10 ಬಕೆಟ್ ಮೇಲ್ಪಟ್ಟು ರಸಾಯನ ಮತ್ತು 4-5 ಗೊನೆ, ಯಾವ ಗೊನೆ, ಪಚ್ಚಬಾಳೆ ಗೊನೆ ಬಾಳೆಹಣ್ಣು ತಿನ್ನಿಸಿದರು. ರಿಯಲಿ ನಿಜವಾಗ್ಲೂ ನಾವು ಇಂಥ ಜಾನಪದ, ಗ್ರಾಮೀಣ ಜಾನಪದ ಕಾರ್ಯಕ್ರಮ, ಜಾನಪದ ಆಚರಣೆಯನ್ನು ಬರ್ತಾ ಬರ್ತಾ ಕಡಿಮೆ ಮಾಡ್ತಾ ಇದ್ದೀವಿ. ಯಾತಕ್ಕೆ ಕಡಿಮೆ ಮಾಡ್ತಾ ಇದ್ದಾವೆ ಅನ್ನೋದು ನಮ್ಗೆ ಅರ್ಥ ಆಗೋಲ್ಲ. ಇದು ತುಂಬ ಗ್ರಾಮೀಣ ಜಾನಪದ ಭೂತನೆರಿಗೆ ಗ್ರಾಮಗಳಲ್ಲಿ ಮಾತ್ರ ಇದಿರುತ್ತೆ. ಸಿಟಿನವ್ರಿಗೆ ಈ ಭೂತನೆರಿಗೆ ಬಗ್ಗೆ ಏನೂ ಐಡಿಯಾ ಇರೋದಿಲ್ಲ. ಅದಕ್ಕೋಸ್ಕರನೇ ಇಂಥ ಭೂತನೆರಿಗೆ ಕಾರ್ಯಕ್ರಮಗಳು ನಡೆದಾಗ ಎಲ್ಲರೂ ನೋಡಬೇಕಂತ ಅವಶ್ಯಕತೆ ಇದೆ. ಯಾತಕ್ಕೆಂದರೆ ಗ್ರಾಮೀಣ ಜಾನಪದ ಕಲೆಯನ್ನು ನಾವು ಕಾಪಾಡಬೇಕು, ರಕ್ಷಣೆ ಮಾಡಬೇಕು. ಇದನ್ನು ಈಗ 600 ವರ್ಷಗಳಿಂದ ನಡ್ಕೊಂಬರ್ತಾ ಇರ್ತಕ್ಕಂಥ ಭೂತನೆರಿಗೆಯನ್ನು ಇನ್ನೂ 600 ವರ್ಷಗಳ ಕಾಲ ನಡೆಯುವಂಥ ನಾವು ಪ್ರೋತ್ಸಾಹ ಕೊಡಬೇಕು. ಈ ತೂಬಗೆರೆಯಲ್ಲಿ ನಡೆದ ಭೂತನೆರಿಗೆ ಕಾರ್ಯಕ್ರಮ ಭಾಳ ಅದ್ಭುತವಾಗಿತ್ತು, ತುಂಬ ಅದ್ಭುತವಾಗಿತ್ತು. ಈ ಭೂತನೆರಿಗೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಭಕ್ತಾದಿಗಳು ತುಂಬ ಆನಂದದಿಂದ ಈ ಭೂತನೆರಿಗೆ ಕಾರ್ಯಕ್ರಮವನ್ನು ವೀಕ್ಷಣೆ.
ದೂರ ಇಡು, ದೂರ ಇಡು. ಅಲ್ಲಿ ಪಕ್ಕಕ್ಕೆ ಕಟ್ಟಿ ಬಲಗಡೆ ಬನ್ನಿ, ಈ ಕಡೆ ಬಲಗಡೆ.
ವೆಂಕಟೇಶ, ಮುಂದಕ್ಕೆ ನಿಲ್ಸ್ಕೊ ನೆರಿಗೆ. ಅಟ್ಲೇ
ಸುಮ್ಮನೆ ಇದು. ಕಾಯಿ ಒಂದು ನೈವೇದ್ಯಕ್ಕೆ. ಧೂಪೋ ಭೂತದೇವತಾಭ್ಯೋ ನಮಃ. ಧೂಪಮಾಘ್ರಾಪಯಾಮಿ ಶ್ರೀ ಪ್ರಸನ್ನಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವತಾಭ್ಯೋ ನಮಃ. ಧೂಪಮಾಘ್ರಾಪಯಾಮಿ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವತಾಭ್ಯೋ ನಮಃ. ಪ್ರಾಣಾಯ ಸ್ವಾಹಾಯ ಸ್ವಾಹ, ಉದಾನಾಯ ಸ್ವಾಹ, ಸಮಾನಾಯ ಸ್ವಾಹ, ಬ್ರಹ್ಮಾಯ ಸ್ವಾಹ, ಸ್ವಾಹ, ಸಮಾನಾಯ ಸ್ವಾಹ, ಬ್ರಹ್ಮಾಯ ಸ್ವಾಹ.
ವೆಂಕಟರಮಣ ಸ್ವಾಮಿ ಪಾದಾಲ್ ಗೋವಿಂದ, ತಿಮ್ಮರಾಯ ಸ್ವಾಮಿ ಪಾದಾಲ್ ಗೋವಿಂದ.
ಓಂ ಹಿರಣ್ಯಪಾತ್ರಂ ಸುಪೂರ್ಣಂ ದಧಾತಿ ಭ್ಯೋ ಭೂತದೇವತಾಬ್ರಹ್ಮಣ ಉಪಹಾರ ಏವಮೇವ ಭೂತದೇವತಾಭ್ಯೋ ನಮಃ. ಕರ್ಪೂರಮಂಗಳನೀರಾಜನಂ ಸಮರ್ಪಯಾಮಿ. ಹಿರಣ್ಯಪಾತ್ರಂ ಸುವರ್ಣಂ ದಧಾತಿ ಭೂತದೇವತಾಬ್ರಹ್ಮಣ ಉಪಹಾರ. ಶ್ರೀ ಪ್ರಸನ್ನ ಭೂತದೇವತಾಭ್ಯೋ ನಮಃ. ಕರ್ಪೂರಮಂಗಳನೀರಾಜನಂ ಸಮರ್ಪಯಾಮಿ.
ದೇವ್ರು ದೇವ್ರು.
ಕೊಡುಕೋ ಪೆಟ್ಟೆ ಕ್ಲೀನ್ ಕೋಕೋ.
ನಿಮಿಷ ಒಂದು ನಿಮಿಷ ದೇವರು ಬಿಟ್ಬಿಡ್ತೀನಿ.
ಅಲ್ಲ, ಅವನು ಬರೆ ಹಣೆಯಲ್ಲೇ ಇದ್ದ, ಅದಕ್ಕೋಸ್ಕರ.
ನಾನು ಇಟ್ಕೊಂಡಿದ್ದೀನಿ.
ಎತ್ಕೋ.
ಜೊತೆಗಿದ್ನಲ್ಲ, ಜೊತೆಗೆ ಹಿಂಗೈತೆ ಪೊಸಿಷನ್ ಅಂತ ಹೇಳಿದ್ದೆ ನೀನು.
ದೊಡ್ಡವನಾಗಿರೋರ್ಗೆ ಮನೆಗೆ ಹೇಳಿದ್ಮೇಲೆ
ಯಾರು ಹೇಳಿಲ್ಲ.
ನಿಮ್ಮ ಈ ಸತಿ ನಮ್ಮನೆಗೆ ಯಾರು ಬಂದಿಲ್ಲ, ನಮ್ಮನೆಗೂ ಬಂದಿಲ್ಲ. ನಮ್ಮನೆಗೆ ಹಬ್ಬ ನಾನು ಮಾಡ್ಕೊಂತೀನಿ.
ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರ ತಾಲೂಕು ತೂಬಗೆರೆಯಲ್ಲಿ ಏಕಾದಶಿ ಹಬ್ಬದ ಪ್ರಯುಕ್ತ ಜಾನಪದ ಆಚರಣೆಯಲ್ಲಿ ವಿಶಿಷ್ಟವಾದ ಭೂತನೆರಿಗೆ ಆಚರಣೆ ಸಂಭ್ರಮದಿಂದ ನಡೆಯಿತು. ಹುಟ್ಟುಲ ಗೋಪುರ ಬಳಿಯ ಕಂಬದ ಆಂಜನೇಯ ಸ್ವಾಮಿ ದೇವಸ್ಥಾನದಿಂದ ತಮಟೆ ವಾದ್ಯಗಳೊಂದಿಗೆ ಆರಂಭವಾದ ಭೂತನೆರಿಗೆ ತೂಬಗೆರೆ ಊರಿನಲ್ಲಿ ವಿವಿಧ ಬೀದಿಗಳಲ್ಲಿ ಸಂಚರಿಸಿ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ಮುಕ್ತಾಯವಾಯಿತು. ಕೆಂಚಣ್ಣ ವೇಷಧಾರಿಯಾಗಿ ತೇರಿನ ಬೀದಿಯ ಕೃಷ್ಣಪ್ಪ ಮುಸಲಿ ಧರಿಸಿದ್ದಾರೆ. ಕರಿಯಣ್ಣ ವೇಷಧಾರಿಣಿಯಾಗಿ ಶೇಖರ್ ಧರಿಸಿದರು. ಕೆಂಚಣ್ಣ ಕರಿಯಣ್ಣ ಭೂತ ವೇಷಧಾರಿಗಳು ನರಸಿಂಹಸ್ವಾಮಿ ದೇವಸ್ಥಾನದಿಂದ ಪೂಜೆ ಮಾಡಿ ಅಲ್ಲಿಂದ ಆರಂಭಗೊಂಡು ಭಕ್ತಾದಿಗಳು ಪೂಜೆ ಸ್ವೀಕರಿಸಿದರು. ಧೂಪ ಹಾಕಿಸಿಕೊಂಡು ಮಂತ್ರಪಟ್ಟಣದಿಂದ ಕೆರಳಿ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿದರು. ಇದರ ಜೊತೆಗೆ ಈ ಭೂತನೆರಿಗೆ ಕಾರ್ಯಕ್ರಮದ ಅಂಗವಾಗಿ ಈ ತೂಬಗೆರೆ ಗ್ರಾಮದಲ್ಲಿ ಇರ್ತಕ್ಕಂಥ ವೆಂಕಟರಮಣ ಸ್ವಾಮಿ ಮತ್ತು ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ಅರ್ಚಕರು ವಿಶೇಷ ಪೂಜೆ ಸಲ್ಲಿಸಿದರು ಭೂತದ ವೇಷಗಳಿಗೆ. ಅಲ್ಲಿಂದ ತಪಿಟ ಮತ್ತು ವಾದ್ಯಗಳೊಂದಿಗೆ ಊರಿನ ಆಚೆ ದೇವಸ್ಥಾನ ಇದೆ, ಕೆಂಚಣ್ಣ ಮತ್ತು ಕರಿಯಣ್ಣ ದೇವಸ್ಥಾನ ಇದೆ. ಆ ದೇವಸ್ಥಾನದ ಹತ್ರಕ್ಕೆ ಬಂದು ಭಕ್ತಾದಿಗಳಿಗೂ ಪೂಜೆ ಮಾಡಿ ಧೂಪ ಹಾಕಿಸ್ಕೊಂಡು ಮಂತ್ರ ಪಠಣ ಮಾಡ್ಕೊಂಡು ಅಲ್ಲಿಂದ ಭೂತನೆರಿಗೆ ಸ್ಟಾರ್ಟ್ ಆಯಿತು. ಭೂತಗಳನ್ನು ಕೈಯಲ್ಲಿ ಹಿಡ್ಕೊಂಡು ಗುರಾಣಿ ಹಿಡಿದು ದೇವಾಲಯದ ಮುಂಭಾಗದಿಂದ ನರ್ತನೆ ಮಾಡಿತು. ಕೈಯಲ್ಲಿ ಭೂತ ಈ ಭೂತ ನಿಂತ್ಕೊಂಡಿದ್ದಾರಲ್ಲ, ಭೂತ ಇಟ್ಕೊಂಡಿರೋರು ಮತ್ತೊಬ್ಬ ವ್ಯಕ್ತಿಯನ್ನು ಕಚ್ಚೋದಕ್ಕೆ ಬರ್ತಾರೆ. ಆ ಕಚ್ಚೋದಕ್ಕೆ ಬರೋವಾಗ ಭಾಳ ಗುಂಪು ಗುಂಪು ಆಗಿತ್ತು. ಕಚ್ಚೋಕೆ ಬರೋವಾಗ ಆ ಭೂತದ ಹಿಂದೆ ಇರ್ತಕ್ಕಂಥ ವ್ಯಕ್ತಿ ಈ ಬಾಳೆಹಣ್ಣಿಂದ ಮಾಡಿರ್ತಕ್ಕಂಥ ಪ್ರಸಾದವನ್ನು ಅವರು ಬಾಯಿಗೆ ತುರುಕ್ತಾರೆ. ಬಾಯಿಗೆ ತುರುಕಿದಾಗ ಅದು ಸಮಾಧಾನಗೊಳ್ತತೆ. ಸಮಾಧಾನಗೊಂಡು ಅದೇ ಥರ ಎಲ್ಲ ಮಿಕ್ಸ್, ಹಾಲು, ಹಣ್ಣು, ಹಾಲಿಲ್ಲ ಹಣ್ಣು, ಹಲಸಿನಕಾಯಿ ಎಲ್ಲ, ಬಾಳೆಹಣ್ಣು ಎಲ್ಲ ಥರವಾದ ರಸಾಯನವನ್ನು ಮಾಡಿ ಭೂತಗಳಿಗೆ ತಿನ್ನಿಸ್ತಾರೆ. ಆ ಭೂತಗಳಿಗೆ ತಿನ್ನಿಸಿದಾಗ ನೀವು ಎಷ್ಟನ್ನು ಕೊಡ್ರಿ, 3 ಬಕೀಟಲ್ಲ 10 ಬಕೀಟು ಸಿದ್ಧವಾಗಿ ಇಟ್ಕೊಂಡು 10 ಬಕೀಟು 2 ಭೂತ 10 ಬಕೀಟು ಮೇಲ್ಪಟ್ಟು ಈ ರಸಾಯನವನ್ನು ತಿಂತೈತೆ. ಊರಿನಲ್ಲಿ ಅಡ್ಡಾಡ್ಕೊಂಡು ಮನೆ ಮನೆ ಬಳಿ ಬಂದು ಪೂಜೆ ಸ್ವೀಕರಿಸೋದು. ನೋಡ್ರಿ, ದೇವಸ್ಥಾನದಿಂದ ಊರು ಒಳಗಡೆ ಬರೋವರೆಗೂ ಕೂಡ ಭೂತ ಭಾಳ ಆವೇಶದಿಂದ ಮತ್ತೊಬ್ಬರನ್ನು ಕಚ್ಚೋಕೆ ಬರ್ತತೆ. ಆ ಕಚ್ಚೋಕೆ ಬರುವಾಗ ಅದರ ಹಿಂದೆ ಇರತಕ್ಕಂಥ ಭಕ್ತಾದಿಗಳು ಭೂತ ಬಾಯಿಗೆ ಈ ರಸಾಯನವನ್ನು ತಿನ್ನಿಸ್ತಾರೆ. ಈ ರಸಾಯನ ಅಂತಂದರೆ ಬರೀ ಹಲಸಿನಕಾಯಿ, ಬಾಳೆಹಣ್ಣು ಮತ್ತು ಬೇರೆ ಬೇರೆ ಹಣ್ಣುಗಳಿಂದ ಮಾಡಿರ್ತಕ್ಕಂಥವನ್ನು ತಿನ್ನಿಸ್ತಾರೆ. ತಿನ್ನಿಸಿದಾಗ ಅದು ಸಮಾಧಾನಗೊಳ್ತತೆ. ಸಮಾಧಾನಗೊಳ್ದಾಗ ಯಾರು ಹಿಂದೆನೂ ಹೋಗೋದಿಲ್ಲ. ಅದು ಸಮಾಧಾನವಾಗಿ ನೃತ್ಯ ಮಾಡ್ಕೊಂಡು ಕೊನೆಗೆ ಅಲ್ಲಿ ಕಡೆ ಹೋಗ್ತಾ ಇರ್ತದೆ. ಶಾಂತ ಶಾಂತ ಆಗುತ್ತೆ. ಶಾಂತ ಆದಾಗ ಆ ಭೂತಕ್ಕೆ ಆ ಮನೆಯವರು ಎಲ್ಲರೂ ವಿಶೇಷವಾಗಿ ಪೂಜೆ ಮಾಡಿದ ನಂತರ ಇನ್ನೊಂದು ಮನೆ ಕಡೆ ಆ ಭೂತನ ಅದಷ್ಟು ಪಾಟ್ಗೆ ಅದು ಹೋಗ್ತಾ ಇರ್ತತೆ. ಇವರು ಭೂತದ ಹಿಂದೆ ಇರೋರು ಈ ರಸಾಯನವನ್ನು ತಿನ್ನಿಸ್ತಾ ಇರ್ತಾರೆ. ಅದು ಹಸು ಜಾಸ್ತಿ, ನೀವು ಎಷ್ಟನ್ನು ಕೊಟ್ಟರೆ ತಿಂತಾನೆ ಇರ್ತತೆ. 10ರಿಂದ 20 ಬಕೆಟ್ ಬಾಳೆಹಣ್ಣಿಂದ ಮಾಡಿರ್ತಕ್ಕಂಥದ್ದು ಏನು ತಮಾಷೆನ, ಅಷ್ಟು ತಿನ್ನಬೇಕಾದ್ರೆ ತುಂಬ ಕಷ್ಟ. ನಾವು ನಮ್ಮಂಥವ್ರು ತಿನ್ನಬೇಕಾದ್ರೆ ತುಂಬ ಕಷ್ಟ. ಆ ಭೂತ ವೇಷಧಾರಣೆ ಆಗಿರ್ತಕ್ಕಂಥ ವ್ಯಕ್ತಿಗಳು ನೀವು ಎಷ್ಟನ್ನು ಕೊಟ್ಟರೆ ತಿಂತಾನೆ ಇರ್ತತೆ. ಇದು ತುಂಬ ವಿಶಿಷ್ಟವಾದ ಭೂತನೆರಿಗೆ ಕಾರ್ಯಕ್ರಮ. ಇದು ಪ್ರತಿ ವರ್ಷವೂ ಏಕಾದಶಿ ಆದ ಮೂರನೇ ದಿನ ತೂಬಗೆರೆಯಲ್ಲಿ ಸಾಯಂಕಾಲ 3:30ರಿಂದ 4 ಗಂಟೆಗೆ ಶುರುವಾದರೆ 7 ಗಂಟೆವರೆಗೂ ಭೂತದ ನೃತ್ಯವನ್ನು ನಾವು ನೋಡ್ಬೋದು. ತುಂಬ ಚೆನ್ನಾಗಿರುತ್ತೆ ಭೂತದ ಇದರು. ಆ ಭೂತ ಕಚ್ಚೋಕೆ ಬರೆದಾಗ ಓಡ್ತಾರಲ್ಲ ಜನ, ಓಡೋವಾಗನು ಡ್ಯಾನ್ಸ್ ಮಾಡೋದು ಮತ್ತೊಂದು ಮಗದೊಂದು ಎಲ್ಲ ಮಾಡಿ ಅದನ್ನು ಆನಂದಪಡಿಸೋ ಜೊತೆಗೆ ಈ ಭಕ್ತಾದಿಗಳು ಕೂಡ ತುಂಬ ಆನಂದ ಪಡ್ತಾರೆ. ಇದು ಈ ಭೂತನೆರಿಗೆ ಕಾರ್ಯಕ್ರಮ. ಈ ಭೂತನೆರಿಗೆ ಕಾರ್ಯಕ್ರಮ ತೂಬಗೆರೆಯಲ್ಲಿ ಸುಮಾರು 600 ವರ್ಷಗಳಿಂದ ಮಾಡ್ಕೊಂಡು ಬರ್ತಾವ್ರಂತೆ. 600 ವರ್ಷಗಳಿಂದ ಕೂಡ ಏನು ಒಂದು ಚೂರು ಇದಿಲ್ದಂಗೆ ಆ ಭೂತನೆರಿಗೆಯನ್ನು ಗ್ರಾಮಸ್ಥರೆಲ್ಲ ಸೇರಿ ವಿಶೇಷವಾಗಿ ಶಾಂತಿಯುತವಾಗಿ ಭೂತನೆರಿಗೆ ಕಾರ್ಯಕ್ರಮವನ್ನು ನೆರವೇರಿಸ್ತಾರೆ. ನಿಜವಾಗ್ಲೂ ಹೇಳ್ಬೇಕಂತಂದರೆ ಈ ಗ್ರಾಮೀಣ ಜಾನಪದೆಯಲ್ಲಿ ಈ ಭೂತನೆರಿಗೆ ಕೂಡ ಒಂದು. ಈ ಭೂತನೆರಿಗೆಯನ್ನು ಎಲ್ಲೆಂದರೆ ಅಲ್ಲಿ ಮಾಡೋದಿಲ್ಲ. ಅಲ್ಲಿನ ಅರ್ಚಕರು ಹೇಳಿರೋ ಪ್ರಕಾರ ನರಸಿಂಹಸ್ವಾಮಿ ದೇವಸ್ಥಾನಗಳಿರ್ತವೆ ನೋಡ್ರಿ, ಅಂಥ ಕಡೆ ಹೆಚ್ಚಾಗಿ ಮಾಡ್ತಾರೆ ಈ ಭೂತನೆರಿಗೆ ಕಾರ್ಯಕ್ರಮಗಳನ್ನು ಅಂತ ಹೇಳಿದರು. ನೀವು ಈ ಭೂತನೆರಿಗೆ ಕಾರ್ಯಕ್ರಮವನ್ನು ನೋಡಿ ಆನಂದಿಸಿ.
ಸಿಂಧು ಗಂಭೀರ ಭಕ್ತವತ್ಸಲ ಕೋಟಿ ಭಾನುತೇಜ ಹಿರಣ್ಯಕಶಪಾಂತಕ ಶೂರ ಸಾಧು ಸಂರಕ್ಷಣ ಶಂಖ ಚಕ್ರ ಗಜಾಸ್ತ ಪ್ರಹ್ಲಾದ ವರದ ಪಾಪದಂಸ ಸರ್ವೇಶ ಕ್ಷೀರಸಾಗರ ಶಯನ ಕೃಷ್ಣವಣ ಪಲ್ಲವಾರಣ ಶ್ರೀ ಚಾರು ಚಂದನಾಗುರ ಚರ್ಚಿತಾಂಗ ಕುಂದ ಕುತ್ಮಲ ಜಂತ ವೈಕುಂಠ ಧಾಮ ಭೂಷಣ ವಿಕಾಸ ಶ್ರೀ ಧರ್ಮ ಪರಿನಿವಾಸ ದುಷ್ಟ ಸಂಹಾರ ನರಸಿಂಹ ದೂರ. చేస్తాంపా, స్టార్ట్ చేసేపా. పూజ స్టార్ట్ చేస్తా ఉన్నానప్పా. పూజ స్టార్ట్ చేస్తాను, మీ ఇష్టం. ఏ మీ పిల్లలతో అంతా వేరే వాళ్ళు ఎవరి చేతిలో మేపిప్పేదండ్రా? వేరే వాళ్ళు ఎవరి చేతిలో మేపిప్పేదండా? అర్థమైందా? హుషారు, ఫ్రీగా ఆడాలా. మీరు మేము ఎవరితో ఉన్నా మీరు మేము కూడా నిందేనప్పా. రామచంద్రనా చేస్తాడని దేవుని పని మా పని కాదప్పా. ಅಪ್ಪ, ಯಾರಿಗೇನ ಹೆಚ್ಚು ಕಮ್ಮಿ ಆದ್ರೆ ನಂಬಲ್ಲ, ದಯವಿಟ್ಟು ಹುಡುಗರು ಇನ್ನೊಬ್ರು ಮತ್ತೊಬ್ರು ಹುಷಾರು.
ఏ ఇక్కడ చూడండి, ఫస్ట్ అవే తూకాలు జాస్తి అయిపోయింది. ఏం చేసాకల్లా భగవంతుడు ఇచ్చినాడు. ఎవరికి ఏమైనా ప్రాబ్లం అయితే మా మీద కాదు, అంతే చెప్పినానప్ప.
2 ನಿಮಿಷ.
ಪರಾಕು ಪರಾಕೋ ಬಹು ಪರಾಕೋ ಚಿತ್ತ ಪರಾಕೋ ಚಿನ್ಮಯ ರೂಪಿನ ದಾನ ಪರಾಕಯ್ಯ ದೇಶದ ದಳವಾಣಿ ತೆಕ್ಕನಿಂದಲೇ ಪ್ರಹ್ಲಾದನೋ ಜನ್ಮಿಸುತ್ತಿರಲೋ ಪರಾಕಯ್ಯ ಶಿಶುವಿನಿಂದ ಶಿಶುವರೆತಿರಲೋ ಪರಾಕಯ್ಯ ಕುಚಲ ಜೀರ ರಕ್ಷಜರಾಯ ಬಂದಕ್ಕೆ ಮುಸ್ಲಿಮರು ಅಡಗದೇವ ನಿಮಗೆ ಶಾಂತಿ ಪರಾಕಯ್ಯ ರಾಕ್ಷಸರ ಮಂದಿ ಹೋಗ ಬರ ಕಳಿಸಿದ್ರು ಕಾರಣಕ್ಕೀಗ ತೀಗ ದಾತದಲ್ಲಿ ಬರಸಿರಿ ಪರಾಕಯ್ಯ ಬಿಡೇ ತೋರುವೆನೆಂದನೋ ಪರಾಕಯ್ಯ. ಕಲ್ಲು ಕಮ್ಮಂತಳಿ ನೋಡು, ಕಲ್ಲು ಕಣ್ಣಿಗೆ ಬೆನ್ನಾಯಿತು, ಕಮ್ಮನ ವಾಸವಾಯಿತು. ಮುಖಂಡನ ದಳವು ಚಿಟಿ ಕೆಳವಿಕೊಂಡು ಗದೆ ಅಂಚಿಸುತ್ತ ಮುಂದಕ್ಕೆ ಅಂಚಿತ್ತು, ಸಮುದ್ರಕ್ಕೆ ನಮಗೆ ಅಂಚಿತ್ತು, ರಾಧ ಪೂಜೆಗಳನ್ನು ಮಾಡುತ್ತ ಪರಾಕಯ್ಯ. ನನಗಿದ್ದ ಪ್ರಹ್ಲಾದನ ಬಾಲೇರುತ್ತದನೋ ಪರಾಕಯ್ಯ. ಲಕ್ಷ್ಮೀ ನಾರಸಿಂಹ ಪರಾಕಯ್ಯ, ಸುಶೀಲಾದೇವಿಗೆ ಮುತ್ತೇಶ್ವರನ್ನು ಕೊಟ್ಟ ಪರಾಕಯ್ಯ. ಮಹೇಂದ್ರ ಉಗ್ರಾವತಾರ ಉಗ್ರವಶನಂತೆ ಗೋಪಿಕ ಸಾರ್ವಭೌಮ ವೆಂಕಟೇಶ್ವರ ಕಾದ್ಯ ನರಸಿಂಹ. ಹೇ ನಾಲ್ಕು ದಿಕ್ಕು ಟಾಪಕಟ್ಟಿ ಚಾಪನೆ ಮರೆ ನಾಟ್ಯ ಅಭಿನಂದಕಾರ. ಆರು ಕಣ್ಣಿಗೆ ಅಕ್ಕಿ ಕೋರಕಲ್ಲು ಪಾಶ ತೊಂದೋಳು ಬಾಳೆಹಣ್ಣು ಮೂರು ಬಾವಿ ನೀರು ಒಂದು ಕೋರೆಗಂದರೆ ಒಂದು ಕೋರೆಗೆ ಸಾಲು ಸಾಲು ಕಂಬತ್ತೆ ಚಡಪಳೆ ಎಂಟನೇ ದೋತ್ರ ಗಂಡ ಜಾತು ಸುರನ ಮಿಂಡ ಕರೆ ನಿಮೇಶ ಪಾದ ರಕ್ಷಿಸೋ ರಕ್ಷಿಸೋ ವಿಠ್ಠ ನರಸಿಂಹ ನಿನ್ನ ಪಾದಕ್ಕೆ ನನ್ನ ಗೋವಿಂದ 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 ಗೋವಿಂದ.
ಏನು
ಲಕ್ಷ್ಮೀ ನರಸಿಂಹ ಕಾತಿ ನರಸಿಂಹ
ಅಣ್ಣ, ಈ ಕಡೆ ಬಂದ್ಬಿಡೋಣ, ನೀನು ಬಂದ್ಬಿಡೋಣ ಈ ಕಡೆ.
ಪರಾಕೋ ಬಹು ಪರಾಕೋ ಚಿತ್ತ ಪರಾಕೋ ಚಿನ್ಮಯ ರೂಪಿನ ದಾನ ಪರಾಕಯ್ಯ
ಯಾಲ್ರ
ಪರಾಕೋ ಪರಾಕೋ ಬಹು ಪರಾಕೋ ಮೇ ಶ್ರೀ ಶ್ರೀ ಕೃಷ್ಣ ದೇವರ ಪರಾಕೋ మత్సరించిన కంసని మర్దన చేసిన ఎచ్చైన బాల గోపాల పరాకు చేసే ప్రఖ్యాతమైన పరమాత్మ పరాకు కాకాసురనపకారము కాంచిన కౌసల్యతనము శ్రీరామ పరాకు దండ దోషండ కోదండ శర సంతాన రామనాంకిత జగన్నాథ పరాకు మూల బ్రహ్మము నీవే ముల్లోకలు నీవే ముచుకుంద వరద ముకుంద పరాకు జనకులై నన్ను జనులు చేసే శంకలు తీర్చిన చౌరి పరాకు అక్షయ మెసగి సంరక్షణ చేయము లక్ష్మీపతే లక్ష్మీ నారసింహ పరాకు చరణ శేష శేషాల జడలబ్బ ఏకాంత పరిగెంచు యోగి పరాకు చిక్కము చిక్కము నిర్గమల చిక్కము నిర్గమ శ్రీరామ పరాకు. ఏ ముందు చూస్తా మేము ఇంత ಏ ಎದ್ರಪ್ಪ ಸಿದ್ದಾರಾಮ.
ಏಯ್.
ಅಷ್ಟದಿಕ್ಪಾಲಕ, ಬಂದು ಬಂದು ನಮ್ಮ ಕಷ್ಟಗಳನ್ನು ನೆರವೇರಿಸಯ್ಯ ಶ್ರೀಮನ್ನಾರಾಯಣ, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ, ನಿನ್ನ ಭಕ್ತರನ್ನು ನೀನು ಕಾಪಾಡಯ್ಯ. ಅಷ್ಟದಿಕ್ಪಾಲಕ ಲಕ್ಷ್ಮೀ ನರಸಿಂಹ, ಖಾದ್ರಿ ನರಸಿಂಹ, ಕಂಬದ ನರಸಿಂಹ, ಹಾವಲ ನರಸಿಂಹ, ಗೋವರ್ಧನಗಿರಿ ನರಸಿಂಹ, ದುರ್ಗದ ನರಸಿಂಹ.
ಏ ತಾತ, ಆ ಕಡೆ ಹೋಗು. ಸಾಲು ಅಷ್ಟು.
ಮುಂದೆ ಜಮ.
ಮುಂದೆ
ಆನಂದ್ ಸ್ವಾಮಿ ಅಂತ ತೂಬಗೆರೆ. ನಾವು ಈ ಭೂತನೆರಿಗೆ ಆಚರಣೆಯನ್ನು ಸುಮಾರು ವರ್ಷಗಳಿಂದ ಮಾಡ್ಕೊಂಡ್ಬರ್ತಿದ್ದೀವಿ. ಮೊದಲು ಹಿರಿಯರೆಲ್ಲ ಆಚರಣೆ ಮಾಡ್ಕೊಂಡ್ಬರ್ತಾಯಿದ್ರು. ನಾವು ಈ ಇದಕ್ಕೆ ಬಂದು 35-36 ವರ್ಷದಿಂದ ಮಾಡ್ತಾಯಿದ್ದೀವಿ. ಈ ದೇವರು ಏನಂದರೆ ದ್ವಾಪರ ಯುಗದಲ್ಲಿ ಜಯ ವಿಜಯ ಅಂತ ಇಬ್ಬರು ಇರ್ತಾರೆ, ವಿಷ್ಣುವಿನ ದ್ವಾರಪಾಲಕರು. ಅವರು ಕಲಿಯುಗದಲ್ಲಿ ಕರಿಯಣ್ಣ ಕೆಂಚಣ್ಣ ಅಂತ ಇಬ್ಬರು ಶಾಪಗ್ರಸ್ತರಾಗಿ ಅವರಿಬ್ಬರು ಕಲಿಯುಗದಲ್ಲಿರ್ತಾರೆ. ಅವರು ಇದಕ್ಕೆ ಕಲಿಯುಗದ ಕರಿಯಣ್ಣ ಕೆಂಚಣ್ಣನ ಆಷಾಢ ಶುದ್ಧ ಏಕಾದಶಿಯ ಪ್ರಯುಕ್ತ ದ್ವಾದಶಿಯ ದಿನದಂದು ಮಧ್ಯಾಹ್ನ 3 ಗಂಟೆಗೆ ನಾವು ತೂಬಗೆರೆಯಲ್ಲಿ ಆಚರಣೆ ಮಾಡ್ತೀವಿ. ಅವರಿಗೆ ಒಂದು 20ರಿಂದ 25 ಬಕೆಟ್ ರಸಾಯನ ತಿನ್ನಿಸ್ತೀವಿ. ಒಂದು ಸುಮಾರು ಕೋಳಿಗಳು ಕೊಡ್ತೀವಿ, ಬಾಯಿ ಕೊಡ್ತೀವಿ, ರಕ್ತ ಕುಡಿತಾರೆ. ದೇವರು ಆವಾಹನೆ ಆಗಿರ್ತದೆ, ದೇವರು ತಣ್ಣಗಿರ್ತಾರೆ. ಮತ್ತು ಇದನ್ನು ವಿಶೇಷಗಳು ನಮ್ಮೂರಲ್ಲಿ ಭೂತ ಪೇಚ ಪಿಚಾಚ ಶಾಕಿಣಿ ಡಾಕಿಣಿ ಅವರವ್ರ ಮನೆಯಲ್ಲಿ ಯಾವ್ದು ದೆವ್ವ ಇದೆ, ಭೂತ ಇದೆ, ಇನ್ನೊಂದಿದೆ ಮತ್ತೊಂದಿದೆ. ಅವ್ರ ಮನೇಲಿ ದೇವರು ಹೋಗ್ತಾರೆ. ದೇವರ ಒಂದು ರೌಂಡ್ ಹಾಕ್ಬಿಟ್ಟು ಬಂದರೆ ಅವ್ರ ಮನೇಲಿ ಭೂತ ಪೇಚ ಏನೂ ಇಲ್ಲ ಅಂತ ಮೊದಲಿಂದ ನಂಬಿಕೆ ಇದೆ, ಇವಾಗ ನಂಬಿಕೆ ಇದೆ. ಈ ಮುಂದೆನೂ ಅಷ್ಟೇ, ಇಷ್ಟು ದಿನ ನಾವು ಏನು ಮಾಡ್ಕೊಂಡ್ ಬರ್ತಾ ಇದೀವಿ ಇದೇ ವೆಂಕಟರಮಣ ಸ್ವಾಮಿ ಇದಕ್ಕೆ ನಾವು ಇವಾಗ ಮಾಡ್ತಾ ಇದ್ದೀವಿ, ಮುಂದೆನೂ ಮಾಡ್ಕೊಂಡ್ ಬರ್ತೀವಿ. ದೇವ್ರು ನಂಬಿರೋ ಕರಿಯಣ್ಣ ಕೆಂಚಣ್ಣ ನಂಬಿರೋ ಭಕ್ತರಿಗೆ ದೇವ್ರು ಒಳ್ಳೇದು ಮಾಡಿದ್ರೆ ಸಾಕು. ನಮ್ಮ ಕಲಿಯುಗ ವರದ ವೆಂಕಟರಮಣ ಸ್ವಾಮಿ ಇದ್ದಾನೆ ತೂಬಗೆರೆಯಲ್ಲಿ. ಆಯಪ್ಪನ ಆಶೀರ್ವಾದದಿಂದ ನಮ್ಮನ್ನೆಲ್ಲರನ್ನೂ ನಮ್ಮೂರಿನವರೆಲ್ಲರನ್ನೂ ಚೆನ್ನಾಗಿಟ್ಟಿರಲಿ ಅಂತ ನಾವು ಎಲ್ಲರ ಪರವಾಗಿ ಕೇಳ್ಕೊಂತೀವಿ ಸ್ವಾಮಿ. ಆನಂದ ನನ್ನ ಹೆಸರು.
ನೀವು ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ಸ್ವಾಮಿ?
ಸ್ವಾಮಿ, ಭೂತನೆರಿಗೆ ಹಬ್ಬವನ್ನು ನಾವು ಒಂದು 42ರಿಂದ 43 ವರ್ಷದಿಂದ ಬರ್ತಾ ಇದ್ದೀವಿ. ನಮಗೀಗ 54 ವರ್ಷ. ನಾನು 20ನೇ ಇಸ್ವಿ ಇದು ಓದ್ತಿರ್ಬೇಕಾದ್ರೆ ನಾನು 20 ವರ್ಷ ನನಗೆ SLC ಬಿಟ್ಟೆ. ಆವಾಗ ದೇವ್ರ ಕಡೆ ಏನೋ ಒಲವು ತೋರಿತು. ಆವಾಗ ಪಾಲ್ ಪಾಲ್ ದಿನೇ ಗಂಗಪ್ಪ ಅಂತಿದ್ದ, ಮತ್ತು ನೇಗೆ ಪಿಳ್ಳಣ್ಣ ಅಂತ ಬೆಂಗಳೂರಿನವರು ಅವರು ಬಂದರು. ಆವಾಗ ಅವರು ನಮಗೆ ದಾರಿದೀಪ ಆದರು, ನೇಗೆ ಪಿಳ್ಳಣ್ಣವರು ಮತ್ತು ಪಾಲ್ ಪಾಲ್ ದಿನ್ನೆ ಗಂಗಪ್ಪ ಅನ್ನೋರು. ಅವ್ರ ಕಡೆಯಿಂದ ನಾವು ಆವತ್ತಿಂದ ಇವತ್ತವರೆಗೂ ಮಾಡ್ತಾ ಇದ್ದೀವಿ. ನಾವು ದಾಸರ ಪಿಳ್ಳ ಪಾಪಣ್ಣ ಅಂತಿದ್ರು, ಅವ್ರಿಗೂ ಪೂಜೆ ಮಾಡಿದ್ದೀವಿ. ಅವರು ಕರಿಯಣ್ಣ ಕಟ್ಕೊಳ್ಳೋರು, ಕೆಂಚಣ್ಣ ಅಂತ ಅಂಗಡಿ ಬೀದಿ ಮುನಿಯಪ್ಪ ಕಟ್ಟೋರು, ಅವ್ರಿಗೂ ಮಾಡಿದ್ದೀವಿ. ಅವ್ರ ಮಗ ರಾಮಚಂದ್ರಪ್ಪ ಕಟ್ಟಿದ್ದ, ಪಾಪಣ್ಣನ ಮಗ ರಾಮಚಂದ್ರ ಮತ್ತು ಮುನಿಯಪ್ಪನ ಮಗ ರಾಮಚಂದ್ರ, ಅವರಿಬ್ಬರು ಕಟ್ಟಿದ್ರು. ಚೆನ್ನಾಗಿದ್ದಾರೆ. ದೇವ್ರ ನಂಬಿ ಯಾರು ಮೋಸ ಆಗಿಲ್ಲ ಸ್ವಾಮಿ. ಈ ದೇವ್ರ ನಂಬಿದ್ರೆ ಎಲ್ರಿಗೂ ಸುಖ ಉಂಟು, ಒಳ್ಳೇದು ಮಾಡ್ತಾನೆ ಎಲ್ರಿಗೂ. ಸರ್ವೇ ಜನ ಸುಖಿನೋ ಭವಂತು.
ನಿಮ್ಮ ಗುರುಗಳು ಯಾರು ಸರ್?
ಸ್ವಾಮಿ, ನಮ್ಮ ಗುರುಗಳು ಕೆಂಗೇರಿಯಲ್ಲಿದ್ದಾರೆ. ಅವರೀಗ ಕೆಂಗೇರಿಯಲ್ಲಿದ್ದಾರೆ. ಕೆಂಗೇರಿಯಿಂದ ಬಿಟ್ಬಿಟ್ಟು ಅವರೇ ಹಿಮಾಲಯ ಪರ್ವತದಲ್ಲಿದ್ದಾರೆ. ಅವರ ಶಿಷ್ಯ ಸುಬ್ರಹ್ಮಣ್ಯ ಸ್ವಾಮಿ ಅಂತ ಅವರು ನಮ್ಮ ಹತ್ತಿರದಲ್ಲಿದ್ದಾರೆ. ಅವರು ಬರ್ತಾ ಇರ್ತಾರೆ. ಅವರ ಆಶೀರ್ವಾದನೇ ಇವತ್ತು. ಯಾಕೆಂದರೆ ಜನ ಅದು ಇದು ಅದು ಬೂಟಾಟಿಕೆ ಇನ್ನೊಂದು ಮತ್ತೊಂದು ಅದಿಲ್ಲ ಇದಿಲ್ಲ ಅಂತಿದ್ರು. ಅವ್ರಿಗೆ ಹೋಗಿ ಬೆಳಗ್ಗೆ ಹೋಗಿ ಅವ್ರ ಪಾದಕ್ಕೆ ಪೂಜೆ ಮಾಡ್ಕೊಂಡ್ಬಂದು ನಾವು ಬೆಳಗ್ಗೆ ಅವರು ಕಾಳಿಕಾಂಬಾದೇವಿ ವಶೀಕರಣ ದೇವರವರು, ಅವರ ಆಚಾರರು, ಅವರ ಆಶೀರ್ವಾದದಿಂದ ನಾವು ಈ ಲೆವೆಲಿಗೆ ಬೆಳೆದಿದ್ದೀವಿ. ಮುಂದೆ ದೇವರ ಆಶೀರ್ವಾದ ಇದ್ದರೆ ಸಾಕು ಸ್ವಾಮಿ.
ಯಾರು ಬರ್ಲಿಲ್ಲನಪ್ಪ? ಶಾಂತ ಆಗ್ಲಿ, ಆಮೇಲೆ ತೆಗಿಯೋಣ. ರವಿ ಅಂಕಲ್ ಹತ್ರ ಬೇಕಪ್ಪ ಆಮೇಲೆ. ಸಾಕ್ ಬಿಡು, ತಲೆ ಬುಳ್ಳಿಗಳ.